ಆತ್ಮೀಯ ಪಾಲಕ ಬಂಧುಗಳೇ, ಇದು ಜಿಗಜೇವಣಿ ಹಾಗೂ ಸಾತಲಗಾಂವ್ ಮಧ್ಯದಲ್ಲಿರುವ ಸತ್ಯಸದ್ಗುರು ಶ್ರೀ ಸತ್ಯಪ್ಪ ಮಹಾರಾಜರ ಕನಸಿನ ಕೂಸು ಸತ್ಯಸದ್ಗುರು ಕೌದೇಶ್ವರ ಕಿರಿಯ ಪ್ರಾಥಮಿಕ ಶಾಲೆ. ಸ್ವಚ್ಛವಾದ ಪರಿಸರ, ಪ್ರಕೃತಿಯ ಮಧ್ಯದಲ್ಲಿ ಸುಸಜ್ಜಿತವಾದ ಕಟ್ಟಡಗಳು, ಮಕ್ಕಳ ದೈಹಿಕ ಸಾಮರ್ಥ್ಯ ಹೆಚ್ಚಿಸಲು ವಿಶಾಲವಾದ ಆಟದ ಮೈದಾನ. ವಿಶೇಷವಾಗಿ ಸ್ಪರ್ಧಾತ್ಮಕ ಯುಗದಲ್ಲಿ ಬದುಕಲು ಅವಶ್ಯಕವಿರುವ ಕಂಪ್ಯೂಟರ್ ಶಿಕ್ಷಣ, ನುರಿತ ಶಿಕ್ಷಕರಿಂದ ಇಂಗ್ಲಿಷ್ ಹಾಗೂ ಕನ್ನಡ ಬೋಧನೆ. L K G, U K G ಮಕ್ಕಳಿಗಾಗಿ ವಿಶೇಷವಾಗಿ ಪ್ರಾಯೋಗಿಕ ಆಟಗಳ ಮೂಲಕ ಪಾಠ ಬೋಧನೆ, ಮಕ್ಕಳ ಸರ್ವತೋಮುಖ ಬೆಳವಣಿಗೆಗಾಗಿ ಸುಂದರ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆಯೋಜನೆ. ವಿಶೇಷವಾಗಿ ಮೂರು, ನಾಲ್ಕು, ಐದನೆಯ ತರಗತಿಯ ವಿದ್ಯಾರ್ಥಿಗಳಿಗೋಸ್ಕರ ಪ್ರತಿಕ್ಷಣದ ಮುತುವರ್ಜಿಯ ಕಲಿಕೆ, ವಾರದ ಕೊನೆಯಲ್ಲಿ ವಿದ್ಯಾರ್ಥಿಗಳಿಗೆ ಕಿರು ಪರೀಕ್ಷೆಗಳ ಮೂಲಕ ಕಲಿಕಾ ಗುಣಮಟ್ಟದ ನಿರಂತರ ಪರಿಶೀಲನೆ. ಪ್ರತಿ ತಿಂಗಳ ಕೊನೆಯ ಶನಿವಾರ ಪಾಲಕರ ಸಭೆ ಆಯೋಜನೆ, ವಿದ್ಯಾರ್ಥಿಗಳ ಕಲಿಕಾ ಗುಣಮಟ್ಟದ ಕುರಿತು ಪರಸ್ಪರ ಚರ್ಚೆ. ಇಂಥ ಹತ್ತು ಹಲವಾರು ವಿಶೇಷಗಳನ್ನೊಳಗೊಂಡ ಶ್ರೀ ಸತ್ಯಸದ್ಗುರು ಕೌದೇಶ್ವರ ಕಿರಿಯ ಪ್ರಾಥಮಿಕ ಶಾಲೆಗೆ ನಿಮ್ಮ ಮಕ್ಕಳ ಹೆಸರನ್ನು ನೋಂದಾಯಿಸಿ, ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗಿಸಿ. ತಮ್ಮ ಸೇವಾಧಾರಿಗಳು ಶ್ರೀ ಸತ್ಯಸದ್ಗುರು ಕೌದೇಶ್ವರ ಕೈಲಾಸಾಶ್ರಮ ಸಮಿತಿ, ಜಿಗಜೇವಣಿ.